ನಮಸ್ಕಾರ ಸ್ನೇಹಿತರೆ, ಜೀವನವೆಂದರೆ ಕೇವಲ ಉಸಿರಾಡುವುದು ಅಲ್ಲ, ಅದು ಒಬ್ಬ ವ್ಯಕ್ತಿಯ ಹಾದಿ, ಅವನು ಅನುಭವಿಸುವ ಸಂಕಟಗಳು, ಗೆಲುವುಗಳು, ಪಾಠಗಳು ಮತ್ತು ಆತನು ಬೆಳೆದ ಮನಸ್ಸು. ನಾವು ಪ್ರತಿದಿನವೂ ಹಲವಾರು ವ್ಯಕ್ತಿಗಳನ್ನು ನೋಡುತ್ತೇವೆ. ಕೆಲವರು ಧನ್ಯತೆಯಿಂದ ತಮ್ಮ ಜೀವನವನ್ನು ನಡೆಸುತ್ತಿದ್ದಾರೆ, ಇನ್ನು ಕೆಲವರು ಸಂಕಷ್ಟಗಳಲ್ಲಿ ಕೊಚ್ಚುತ್ತಿದ್ದಾರೆ. ಆದರೆ ಇಲ್ಲಿ ಒಂದು ನೈಜವಾದ ಮಾತಿದೆ: ಜೀವನ ಯಾವುದೇ ಸ್ಥಿತಿಯಲ್ಲಿದ್ದರೂ ಅದು ನಮಗೆ ಯಾವಾಗಲೂ ಏನಾದರೂ ಕಲಿಸುತ್ತದೆ. ಆ ಪಾಠಗಳನ್ನು ನಾವು ಕಲಿಯಬೇಕು, ಅರ್ಥ ಮಾಡಿಕೊಳ್ಳಬೇಕು ಮತ್ತು ನಮ್ಮ ನೈತಿಕ ಮೌಲ್ಯಗಳೊಂದಿಗೆ ಜೀವನವನ್ನು ಮುಂದುವರಿಸಬೇಕು. ನೈತಿಕತೆ ಎಂಬುದು ಕೇವಲ ಶಾಲೆಯ ಪಾಠ ಪುಸ್ತಕದಲ್ಲಿರುವ ವಿಷಯವಲ್ಲ, ಅದು ನಮ್ಮ ಪ್ರತಿದಿನದ ಬದುಕಿನಲ್ಲಿ ಅನ್ವಯಿಸಬಹುದಾಗಿದೆ. ಪ್ರಾಮಾಣಿಕತೆ, ಸತ್ಯದ ಮೇಲಿನ ನಂಬಿಕೆ, ದಯೆ, ಸಹಾನುಭೂತಿ, ಶ್ರಮ ಮತ್ತು ಕೃತಜ್ಞತೆ ಇವೆಲ್ಲವೂ ನೈತಿಕ ಮೌಲ್ಯಗಳಾಗಿವೆ. ಇವು ಇಲ್ಲದ ಜೀವನವು ಶೂನ್ಯವಾಗಿರುತ್ತದೆ. ನಾವು ನಮ್ಮ ಜೀವನದಲ್ಲಿ ಯಾವ ಮಟ್ಟದ ಯಶಸ್ಸು ಗಳಿಸಿದರೂ ನೈತಿಕತೆ ಇಲ್ಲದಿದ್ದರೆ ಅದು ಬಾಳಿಗೆ ಲಾಭವಾಗದು. ಉದಾಹರಣೆಗೆ, ಹಣದುಬ್ಬರದಿಂದ ತುಂಬಿದ ವ್ಯಕ್ತಿಯು ನೈತಿಕತೆ ಇಲ್ಲದೆ ಬದುಕಿದರೆ ಅವನಿಗೆ ಮಾನವೀಯ ಸಂಬಂಧಗಳು ಅರ್ಥವಿಲ್ಲದವು ಆಗುತ್ತವೆ. ಆದರೆ ಒಬ್ಬ ಸರಳ ಜೀವಿಯು ನೈತಿಕ ಮೌಲ್ಯಗಳೊಂದಿಗೆ ಬದುಕಿದರೆ ಅವನು ಸದಾ ಶಾಂತಿಯುತನಾಗಿರುತ್ತಾನೆ. ಜೀವನದಲ್ಲಿ ತಪ್ಪುಗಳು ಆಗುತ್ತವೆ, ಆದರೆ ನಾವು ಆ ತಪ್ಪುಗಳಿಂದ ಪಾಠ ಕಲಿಯಬೇಕು. ಯಾರಿಗಾದರೂ ನೋವು ಕೊಟ್ಟಿದ್ದರೆ ಕ್ಷಮೆ ಕೇಳಿ, ಸಹಾಯ ಮಾಡದಿದ್ದರೆ ಮುಂದಿನ ಬಾರಿ ಸಹಾಯ ಮಾಡಲು ಮುಂದಾಗಬೇಕು. ಇದು ನೈತಿಕತೆಯ ಮಾರ್ಗ. ಹಾಗೆ ನೋಡಿದರೆ ಜೀವನವೆಂಬುದು ಕಾಲಪಥದಲ್ಲಿ ಬಹು ಚಿರಂತನ ಪಯಣ. ಈ ಪಯಣದಲ್ಲಿ ಸತ್ಯತೆ, ಪ್ರಾಮಾಣಿಕತೆ ಮತ್ತು ಮಾನವೀಯತೆ ನಮ್ಮ ದೀಪಗಳು. ಇವುಗಳಿಂದ ಮಾತ್ರ ನಾವು ಬೆಳಕಿನ ಕಡೆಗೆ ಸಾಗಬಹುದು. ಅಂತಿಮವಾಗಿ ಹೇಳುವುದೇನೆಂದರೆ, ನಾವೆಲ್ಲರೂ ಜೀವನದಲ್ಲಿ ಒಂದು ಕಾಲಹರಣ ಮಾಡುವವರಿಗೆಲ್ಲ, ಆದರೆ ನಾವು ಬಿಟ್ಟ ಗುರುತು ಮಾತ್ರ ಇತರರಿಗೆ ಪಾಠವಾಗಬೇಕು. ನಮ್ಮ ನಡತೆ ಮತ್ತು ನೈತಿಕ ಮೌಲ್ಯಗಳು ಇತರರಿಗೆ ಪ್ರೇರಣೆಯಾಗಬೇಕು. ಧನ್ಯವಾದಗಳು.